ಹೇಳೋದೇ ಹೇಳೋದು, ಭಾಳ ಆದ್ರೆ ಬೈಯೋದು. ಏನ್ರಿ ಆರಿಸಿ ತಂದಿದ್ದೇವಲ್ಲ, ಅವ್ರು ಯಾಕೆ ಮಾಡಲ್ಲ, ಏನು ಮಾಡ್ತಾರ ಅವರು? ಅರೆ ಅವ್ರೇನು ಮಾಡ್ತಾರೆ ಮಾಡ್ತಾರೆ, ನೀವೇನು ಮಾಡ್ತೀರಿ? ನಿಮ್ಮ ಊರಿಗಾಗಿ ನೀವೇನು ಮಾಡಿರಿ? ನಿಮ್ಮ ಶಾಲೆಗಾಗಿ ಏನು ಮಾಡಿರಿ? ನಿಮ್ಮ ಊರಾಗಿರೋ ದವಾಖಾನೆಗೆ ಏನು ಮಾಡಿರಿ? ನಿಮ್ಮ ಊರಾಗ ದವಾಖಾನೆಗೆ ಏನು ಮಾಡಿರಿ? ಅದು ಏನು ಯಾರು ಅನ್ನಲ್ಲ. ಒಂದು ಕಾಲ ಹಿಂಗಿತ್ತು, ಯಾವುದಾದ್ರೂ ಒಂದು ಊರಲ್ಲಿ ಶಾಲೆ ಕಟ್ಟಿಸ್ಬೇಕು, ದಂದ ಪಶು ಸಂಗೋಪನೆಯಿಂದ ಒಂದು ದವಾಖಾನೆ ಮಾಡಬೇಕು ಅಥವಾ ಹಾಸ್ಪಿಟಲ್ ಮಾಡಬೇಕು ಅಂದರೆ ಜನ ತಾನಾಗೆ ಮುಂದೆ ಬಂದು ತನ್ನ ಜಾಗ ಕೊಡ್ತಿದ್ರು, ಸ್ವಂತವಾಗಿ ಕೊಟ್ಟು ನಮ್ಮ ಊರಿಗೆ ಇದು ಕೊಡಿ ಅಂತಿದ್ರು. ಈಗ ಏನು ಕೊಟ್ಟಿದ್ದ ಜಾಗಕ್ಕೂ ಈಗ ದುಡ್ಡು ಕೇಳ್ತಾ ಇದ್ದಾರೆ. ನಮ್ಮಪ್ಪ ಹಿಂದಕ್ಕೆ ಬರ್ಕೊಟ್ಟಿರ್ಬೇಕ್ರಿ, ಈಗ ನಮ್ಗೆ ವಾಪಸ್ ಕೊಡಿ ಅದು. ಅನೇಕ ಜನ ಕೇಸ್ಗಳು ಹಾಕೋದು, ಸುಳ್ಳು ಸುಳ್ಳೆ ಕೇಸ್ ಹಾಕೋದು. ನಾನು ಗುಲ್ಬರ್ಗಾದಾಗ ನೋಡಿದ್ದೀನಿ, ಕೆಲವು ಕಡೆ ಒಳ್ಳೆ ಒಳ್ಳೆ ಇಂಪಾರ್ಟೆಂಟ್ ಜಾಗಗಳಿವೆ. ಆ ಜಾಗಕ್ಕೆ ಅವ್ರೇನು ಮಾಡಲ್ಲ. ಈ ಉಳ್ಳಾಗಡ್ಡಿ ಇರ್ತದಲ್ಲ, ಈರುಳ್ಳಿ, ಆ ಈರುಳ್ಳಿ ಕಟ್ ಮಾಡಿ ಆ ಸ್ಟ್ಯಾಂಪಿನ ಮೇಲೆ ಅದು ಗುದ್ದುತ್ತಾರೆ, ಯಾರಿಗೆ ಗೊತ್ತೇ ಆಗಲ್ಲ ಅದು ಯಾವಾಗಿದ್ದೋ ಏನೋ, ನಿಜಾಮ್ ಕಾಲದೋ ಈಗಿಂದು ಅದನ್ನು ಹೇಳ್ಬಿಡ್ತಾರೆ. ಇದು ಏನಂದರೆ ಹಿಂದೆ ನಮ್ಮ ಅಪ್ಪಗಾಗಿತ್ತು, ನಮ್ಮ ಮುತ್ತಗಾಗಿತ್ತು, ನಮ್ಮ ತಾತಾಗಾಗಿತ್ತು ಹೇಳ್ಕೊಂಡು ಅನೇಕ ಜಾಗಗಳು ಕಬ್ಬಡಿಸ್ತಾ ಇದ್ದಾರೆ ಜನ. ಅವು ನಿಲ್ಲಿಸ್ಬೇಕು. ಯಾಕಂದ್ರೆ ಜನ ಇವತ್ತು ಶಾಲೆಗೆ ಜಾಗಗಳಿಲ್ಲ, ಹಾಸ್ಪಿಟಲ್ಗಿಲ್ಲ, ಕಮ್ಯುನಿಟಿ ಹಾಲಿಗೆ ಕಟ್ಟಡ ಇಲ್ಲ. ಇದ್ರ ಕಡೆ ನಾವು ಲಕ್ಷ್ಯ ಕೊಡಬೇಕು. ಇದ್ದವರು ದಾನ ಮಾಡ್ತಕ್ಕಂಥದ್ದು ಕಲಿಬೇಕು. ಇಲ್ಲೇ ನಮ್ಮ ಪಕ್ಕದಲ್ಲಿ ಬಿಜಾಪುರ ನೋಡಿ, ಬೆಳಗಾಂ ನೋಡಿ, ಧಾರವಾಡ ನೋಡಿ, ಅವರೆಲ್ಲ ಸಾರ್ವಜನಿಕ ಉಪಯೋಗಕ್ಕಾಗಿ ಜಾಗಗಳು ಕೊಡ್ತಾರೆ, ಮುಂದೆ ಬರ್ತಾರೆ. ಆದರೆ ಇಲ್ಲಿ ನಾವು ಅನೇಕ ಸಾರಿ ಅವ್ರಿಗೆ ಕೇಳಿದ್ರೂ ಕೂಡ ಯಾರೂ ಮುಂದೆ ಬರೋದಿಲ್ಲ. ಇದು ಒಂದು ದುರ್ದೈವದ ಸಂಗತಿ.